ನಮಸ್ತೆ, TRP Indian Kitchenಗೆ ಸ್ವಾಗತ. ನಾನಿವತ್ತು ಹುಳಿ ಬದನೆಕಾಯಿ ಗೊಜ್ಜನ್ನ ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡೋದಂತ ಹೇಳಿ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೇನೆ. ಹಾಗೆ ಈಗ ಒಂದು 10 ಕಾಳು ನಾನು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಕಸರೆ ಬರುತ್ತೆ. ಹಾಗೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಬಿಡೋಣ. ಸಾಸಿವೆ ಒಂದು ಸ್ವಲ್ಪ ಚಟ್ಪಟ್ ಅನ್ನೋ ತನಕ ವೆಯ್ಟ್ ಮಾಡೋಣ. ಈಗ ನಾನು ಒಂದು ಸ್ವಲ್ಪ ಕಡಲೆ ಬೀಜನ ಹುರಿದು ಎತ್ತಿಟ್ಕೊಂಡಿದ್ದೇನೆ, ಸಿಪ್ಪೆ ತೆಗಿತಿಲ್ಲ, ಹಾಗೆ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿನ ಹಾಕ್ಕೊಬಿಡೋಣ, ತೆಂಗಿನಕಾಯಿನ. ಜಾಸ್ತಿ ಹಾಕಕ್ಕೆ ಹೋಗ್ಬಿಡಿ, ಸ್ವಲ್ಪ ಸಾಕು. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಪೂರ್ತಿ ಸ್ಪೂನ್ ಆಗುವಷ್ಟು ಎಳ್ಳು, ಬಿಳಿ ಎಳ್ಳನ್ನ ಹಾಕ್ಕೊತಿದ್ದೀನಿ. ಇದಕ್ಕೆ ನೀರು ಹಾಕೋದು ಬೇಡ, ಹಾಗೆ ಪುಡಿ ಮಾಡಿ ಎತ್ತಿಟ್ಕೊಂಬಿಡೋಣ. ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ ನೋಡಿ. ಈ ಪುಡಿನೇ ನಮಗೆ ಗೊಜ್ಜಿಗೆ ರುಚಿ ಜಾಸ್ತಿ ಕೊಡುತ್ತೆ, ಹಾಗಾಗಿ ಈ ಪುಡಿ ಮಾಡ್ಕೊಳೋದನ್ನ ಮಿಸ್ ಮಾಡ್ಕೊಬೇಡಿ. ಈಗ ಸಾಸಿವೆ ಚೆನ್ನಾಗಿ ಚಟ್ಪಟ್ ಅಂತಿರುವಾಗ ನಾನು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಗುಂಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಪೂರ್ತಿ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಂಬಿಡೋಣ. ಈರುಳ್ಳಿ ಬಣ್ಣ ಒಂದು ಸ್ವಲ್ಪ ಚೇಂಜ್ ಆಗೋ ತನಕ ಹಾಗೆ ಫ್ರೈ ಮಾಡ್ಕೊಂಬಿಡೋಣ. ಈರುಳ್ಳಿ ಹಾಕಿದ ತಕ್ಷಣ ನಾವು ಬದನೆಕಾಯಿನ ಹಾಕ್ಕೊಂಬಿಡೋಣ. ಎಣ್ಣೆಯಲ್ಲಿ ಬದನೆಕಾಯಿ ಫ್ರೈ ಆದಷ್ಟು ಬದನೆಕಾಯಿ ಕಲರು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊತಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಬಿಡೋಣ.
ಹಾಗೆ ಈಗ ಒಂದು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನೀವು ಫಾರಮ್ ಟೊಮೆಟೊ ಹಾಕ್ಕೊಳ್ಳಿ. ನಾಟಿ ಟೊಮೆಟೊ ಹಾಕಿದ್ರೆ ತುಂಬಾ ಹುಳಿ ಆಗುತ್ತೆ. ಹಾಗಾಗಿ ನಾವು ಹುಣಸೆಹಣ್ಣು ಹಾಕೋದ್ರಿಂದ ಫಾರಮ್ ಟೊಮೆಟೊ ಹಾಕುವಾಗ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನಾನು ಯಾವಾಗಲೂ ಹೇಳೋ ಥರ ಟೊಮೆಟೊ ಬೇಗ ಸಾಫ್ಟ್ ಆಗಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ. ಮೆಣಸಿನ್ಕಾಯಿ ಮೊದಲೇ ಹಾಕಿರ್ತೀವಿ, ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು 6-7 ಕಾಳು ಮೆಣಸು ಹಾಕೊಂಬಿಡೋಣ.
ಸರಿ.
ಈಗ ಮಿಕ್ಸ್ ಮಾಡ್ಕೊಂಬಿಡೋಣ ಪೂರ್ತಿ. ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಸಾಫ್ಟ್ ಆಗಿದ ಮೇಲೆ ನಾನು ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೀನಿ ನೋಡಿ. ಹುಣಸೆ ರಸನ ಹಾಕ್ಕೊಂಬಿಡೋಣ. ಈಗ ಹುಣಸೆ ರಸನ ಹಾಕ್ಕೊಂಬಿಡೋಣ.
ಅಷ್ಟೆ.
ಈಗ ಹುಣಸೆ ರಸನೆಲ್ಲ ಹಾಕಿದ್ದೀವಿ. ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬಾ ಚೆನ್ನಾಗಿರುತ್ತೆ, ಹುಳಿ ಹುಳಿ. ಹಾಗೆ ಬದನೆಕಾಯಿಗೂ ಒಳ್ಳೆ ಮಸಾಲೆ ಹಿಡ್ದಿರುತ್ತೆ. ಹಾಗೆ ಈಗ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಬಿಡೋಣ. ಬೆಲ್ಲದ ಪುಡಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಬೆಲ್ಲ ಹಾಕೋದ್ರಿಂದ ನಾವು ಒಂದು ವಿಷಲ್ ಹೇಗೂ ಬಿಡ್ತೀವಲ್ಲ, ಬೆಲ್ಲನೂ ಬೇಗನೆ ಕರ್ಗೋಗುತ್ತೆ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಡೋಣ.
ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಒಂದೆರಡು ದಿನ ಇಟ್ಟು ತಿಂದ್ರೂ ಕೆಡೋದಿಲ್ಲ. ನಾವು ಹುಳಿ ಜಾಸ್ತಿ ಹಾಕಿರ್ತೀವಲ್ಲ, ಹಾಗಾಗಿ. ಹಾಗೆ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಈ ಪೌಡ್ರನ್ನ ಹಾಕ್ಕೊಂಬಿಡೋಣ ಈಗ. ಈಗ ಮಿಕ್ಸ್ ಮಾಡಿ ಒಂದು ವಿಷಲ್ನ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬಿಡೋಣ. ಬದನೆಕಾಯಿ ಚೆನ್ನಾಗಿ ಬೆಂದು ನಮಗೆ ಎಣ್ಣೆ ಎಲ್ಲ ಸಪ್ರೇಟ್ ಆಗಿರುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಾಗಿರುತ್ತೆ. ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಕುದಿಯೋಕ್ಕೆ ಶುರು ಆಗಿದೆ. ಈಗ ಒಂದು ವಿಷಲ್ ಬಿಟ್ಬಿಡೋಣ. ನೀವು ಬಿರಿಯಾನಿ ಮಾಡಿದಾಗ ಅಥವಾ ಜೀರಾ ರೈಸು, ಗೀ ರೈಸು, ಬಿಳಿ ಅನ್ನದ ಬಿಸಿ ಬಿಸಿ ಅನ್ನದ ಜೊತೆ ಇದೊಂದು ಸ್ವಲ್ಪ ಗೊಜ್ಜು ಇಟ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ ನೀವು. ಸೊ ಒಂದು ವಿಷಲ್ ಹೋಗಲಿ. ಒಂದು ವಿಷಲ್ ಆಗಿದೆ. ಈಗ ನಾನು ಓಪನ್ ಮಾಡ್ತಿದ್ದೀನಿ ಕುಕ್ಕರು. ನೋಡಿ, ತುಂಬ ವಿಷಲ್ ಬಿಡೋಕ್ಕೆ ಹೋಗ್ಬಿಡಿ, ಬದನೆಕಾಯಿ ಆಮೇಲೆ ತುಂಬಾ ಮೆತ್ತಗಾದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಹುಳಿ ಬದನೆಕಾಯಿ ಗೊಜ್ಜು ಸೂಪರಾಗಿ ರೆಡಿ ಆಗಿದೆ. ಸೊ ನೀವು ಟ್ರೈ ಮಾಡಿ. ಒಂದು 5ರಿಂದ 10 ನಿಮಿಷದೊಳಗಡೆ ರೆಡಿ ಆಗೋಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಸಿಂಪಲಾಗಿ ತುಂಬಾ ಚೆನ್ನಾಗಿದೆ. ಬದುಕು ಬದುಕು ಬ್ರಹ್ಮಗಂಟು.